ನಮಸ್ಕಾರ ರೀ ನಮ್ಮ ಎಲ್ಲಾ ಉತ್ತರ ಕರ್ನಾಟಕ ಬಿಜಾಪುರ ಮಂದಿಗೆ. Welcome to Car Lovers RTK28. Petrol ಗಾಡಿ i20 2019 and 20 ತಂದಿನಿ ನಿಮ್ ದೋಸ್ತ್ ಕಾರ್ ಲವರ್ಸ್ RT Bijapur. ಬಿಜಾಪುರ್ನಾಗ ಇರ್ತೈತಿ. ಸಿಂಗಲ್ ಓನರ್ದಾಗ ಗಾಡಿ ತಂದಿನಿ ನೋಡ್ರಿ. ಲಾಸ್ಟ್ ತನ ವಿಡಿಯೋ ನೋಡ್ರಿ, ಪೂರ್ತಿ ಡೀಟೇಲ್ಸ್ ಮತ್ತ ಗಾಡಿದ ರೇಟ್ ಗೀಟ್ ಎಲ್ಲ ಹೇಳ್ತೀನಿ ರೀ. ಉತ್ತರ ಕರ್ನಾಟಕ ಪಾಸಿಂಗ್ ಸ್ಪೋರ್ಟ್ಸ್ i20 sports ಐತ್ರಿ. 2019 and 20, manufacture 19, registration 20. ಗಾಡಿ ಪೂರ್ತಿ ಚೆಕ್ ಮಾಡ್ರಿ. ಬರ್ರಿ ಕ್ಯಾಮ್ರಾಮನ್ ಸಾಹೇಬ್ರ, ಗಾಡಿ ಒಳಗೆಲ್ಲ ತೋರಿಸ್ರಿ. ಗಾಡಿ ಒಳಗ್ನು ನೋಡ್ಬೋದು ನೋಡ್ರಿ. ನಾಲ್ಕು power window, mirror adjustable, mirror control button ಐತ್ರಿ. ಮತ್ತ steering control button, company music system. ಮತ್ತ ತೆಳಗಿಂದ ಫ್ಲೋರ್ ಮ್ಯಾಟಿಂಗ್ ತೋರಿಸ್ರಿ ಒಂದ್ ಸ್ವಲ್ಪ. 4-5 ಸಾವಿರ ರೂಪಾಯಿದ ಫ್ಲೋರ್ ಮ್ಯಾಟಿಂಗ್, ಬುಟ್ಟಿ ಮ್ಯಾಟ್ ಹಾಕ್ಯಾರ್ರಿ. ಗಾಡಿ ಒನ್ ನಂಬರ್ ಗಾಡಿ ಇರ್ತೈತ್ರಿ. ಬಿಜಾಪುರ್ನಾಗ ಇರ್ತೈತಿ ನೋಡ್ರಿ ಇದು. ಬಿಜಾಪುರ್ನಾಗ ಬಂದ್ ಕಿಶಿಂದ ಇದು ರೇಟ್ ಹೇಳ್ತೀನಿ. ನಾಲ್ಕು ನಾಲ್ಕು ಹೊಸ ಟೈರ್, MRF tyre ಅದಾವ್ರಿ. ಸ್ಪೋರ್ಟ್ಸ್ ಬರ್ತೈತ್ರಿ. K28 ದಾಗ ಐತಿ. 2019 ಆ್ಯಂಡ್ 20, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ವರ್ಷನ್. MRF tyre, ನಾಲ್ಕು ನಾಲ್ಕು ಹೊಸ ಟೈರ್ ಅದಾವ MRF. ಗಾಡಿ ರೇಟ್ ನೋಡ್ರಿ. ನಮ್ಮ ವಿಡಿಯೋಕ ಲೈಕ್ ಫಾಲೋ ಮಾಡ್ಕೇಶನ್ ಬರ್ರಿ. ಬಿಜಾಪುರ್ನಾಗ ಇರ್ತೈತಿ. ಇನ್ನ ಕಡಿಮೆ ಮಾಡಿಸ್ ಕೊಡಿಸ್ತೀನಿ ಮಾಲಕ್ ಕಡೆ. ಬರೀ ₹5,90,000 ಹೇಳಾಕತ್ತಾರ. 2019 and 20, sports, single owner ಗಾಡಿ i20.